ರಾಜಮುಡಿ ಮೆಂತ್ಯ ಚಿತ್ರಾನ್ನ ಈ ಥರ ಮಾಡ್ಕೊಳ್ಳಿ, ತುಂಬ ಆರೋಗ್ಯಕರ. ಡಯಾಬಿಟೀಸ್ ಇರೋರು, ವೆಯ್ಟ್ ಲಾಸ್ ಮಾಡೋರು ಎಲ್ಲರಿಗೂ ಒಳ್ಳೆ ಆರೋಗ್ಯಕರವಾಗಿರುತ್ತೆ. ಮೆಂತ್ಯ ಸೊಪ್ಪು, ಈ ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೋಬೇಕು ನೋಡಿ. ಇವಾಗ ಬಾಣಲಿ ಇಟ್ಬಿಟ್ಟು ನಾನು ಪೊಂಗಲ್ಗೆ ಒಗ್ಗರಣೆ ಮಾಡಿದ ಬಾಣಲಿಯಲ್ಲೇ ಒಗ್ಗರಣೆ ಮಾಡ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಇಂಗು ಹಾಕ್ಕೋಬೇಕು. ಕರಿಬೇವು, ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಈ ಕಟ್ ಮಾಡಿರೋ ಮೆಂತ್ಯ ಸೊಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಒಂದೆರಡು ಸರಿ ಕಲಸಿದ್ರೆ ಈ ಸಣ್ಣ ಆಗಿಬಿಡುತ್ತೆ. ಇದಕ್ಕೆ ಅರಿಶಿನ, ನಿಂಬೆಹಣ್ಣು, ಉಪ್ಪು ಹಾಕಿ ಮಾಡಿಟ್ಕೊಂಡಿರೋ ಒಂದು ಲೋಟ ಅಕ್ಕಿಗೆ 3 ಲೋಟ ನೀರು ಹಾಕಿ ಮಾಡ್ಕೊಳ್ಳಿ. ನಾನು 3 ಹಾಕ್ತೀನಿ, ನೀವು 2 ಬೇಕಾದ್ರೂ ಹಾಕ್ಕೊಳ್ಳಿ, ಅದು ನಿಮ್ಮಿಷ್ಟ. ನಂಗೆ 3 ಹಾಕಿದರೆ ಉದುರುದ್ರಾಗೆ ಆಗುತ್ತೆ ನೋಡಿ. ಸ್ವಲ್ಪ ಉಪ್ಪು ಹಾಕಿ ಅರ್ಧ ನಿಂಬೆ ಹೋಳು ಹಿಂಡ್ಬಿಟ್ಟು ಸರ್ವ್ ಮಾಡ್ಕೊಂಡು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಒಂದೊಂದು ಅಗಳು ಆಸ್ವಾದಿಸ್ಕೊಂಡು ತಿಂತೀವಿ, ಅಷ್ಟು ಚೆನ್ನಾಗಿರುತ್ತೆ. ಇದ್ರದ್ದು ಮೆಂತ್ಯ ಸೊಪ್ಪಿಂದು ಸ್ವಲ್ಪ ಕಹಿ ಅಂಶ, ಈ ನಿಂಬೆಹಣ್ಣಿನ ಘಮ, ರಾಜಮುಡಿ ಒಂಥರ ಫ್ಲೇವರ್ ಬರುತ್ತೆ ಅಕ್ಕಿದು, ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಆ ಕಡಲೆಬೇಳೆ ಕಟುಮ್ ಕುಟುಮ್ ಅಂತ ಸಿಗುತ್ತೆ, ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ.